ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮತ್ತೆ ಇವತ್ತು ಟೀ ಶರ್ಟ್ ಅಂತ ತಂದಿದ್ದೀವಿ. T shirt amazing T shirt ಇದೆ, ನೋಡೋಣ. ಇದು ನಾವು ಆನ್ಲೈನ್ ತರಿಸಿದ್ವಿ, ಅಮೆಜಾನ್ನಲ್ಲಿ ಎಷ್ಟು ಪ್ರೈಸ್ ಇದೆ ಏನಿಲ್ಲ ಅಂತ ನೋಡೋಣ. ಮತ್ತೆ ಅಮೇಜಿಂಗ್ ಆದ ಒಂದು ಟೀ ಶರ್ಟ್ ಇವಾಗ ಹಾಕೊಂತ ಇದೀನಿ. ಅಮೇಜಿಂಗ್ ಆಗಿ ಮ್ಯಾಜಿಕ್ ಮಾಡಿ ಬನ್ನಾದ್ರೆ ಹಾಕೋಣ ಒಂದು ಮ್ಯಾಜಿಕ್ ಶರ್ಟು ಇದೆ ಶರ್ಟು. ಬನ್ನಿ. ಓಕೆ ನೋಡಿ, ನಾವು ಇವಾಗ ಟೀ ಶರ್ಟ್ನ ಮ್ಯಾಜಿಕ್ ಇಂದ ಸೂಪರ್ ಡೂಪರ್ ಮ್ಯಾಜಿಕ್ ಇಂದ ನಾವು ಈ ಶರ್ಟ್ ಹಾಕೊಂಡ್ವಿ. ಮತ್ತೆ ಹೇಗಿದೆ ಅಂದ್ರೆ ಫಿಟ್ನೆಸ್ ಮಸ್ತ್ ಇದೆ, ಮತ್ತೆ ಇಲ್ಲಿನೂ ಕೂಡ ಫಿಟ್ ಇದೆ, ಮತ್ತೆ ಇಲ್ಲಿನೂ ಕೂಡ ಫಿಟ್ಟು, ಮತ್ತೆ ಇಲ್ಲಿನೂ ಫಿಟ್ಟು, ಮತ್ತೆ ಇಲ್ಲಿನೂ ಕೂಡ ಫಿಟ್ ಇದೆ. ಒಂದು ಡಿಫ್ರೆಂಟ್ ಇದು ಈ ಶರ್ಟ್ನ. ಓಕೆ, ಟೀ ಶರ್ಟ್ ಅನ್ನು ಹೇಳ್ಬೋದು. ಇದು ಎಮ್ ಸೈಜ್ ನಾನು ತರಿಸಿದ್ದು. ಓಕೆ, ಅಮೆಜಾನ್ನಲ್ಲಿ ಹೇಗಿದೆ ಅಂತ ನೋಡೋಣ, ಮತ್ತೆ ಅಮೆಜಾನ್ನಲ್ಲಿ ಪ್ರೈಸ್ ಹೇಗಿದೆ ಅಂತ ನೋಡೋಣ. ಬನ್ನಿ, ನನ್ನ ಮೊಬೈಲಲ್ಲಿ ವಾಚ್ ಮಾಡೋಣ ಅಂತ ಏನಿದೆ ಏನಿಲ್ಲ ಎಲ್ಲಾನು ನಿಮಗೆ ತೋರಿಸ್ತೀನಿ. ಮತ್ತೆ ಈ ಒಂದು ವಿಡಿಯೋ ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಹೋಗಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮಗೆ ಸಿಗುತ್ತೆ. ಅಮೆಜಾನ್ನಲ್ಲಿ ಸಿಂಪಲ್ ಆಗಿ ಒಂದು ಕ್ಲಿಕ್ ಮಾಡಿ ಸಾಕು, ಹೋಗಿ ನಿಮಗೆ ಸಿಗ್ಬರುತ್ತೆ ಈ ಒಂದು ಟೀ ಶರ್ಟ್. ಬನ್ನಿ, ಈ ಟೀ ಶರ್ಟ್ನ ಪ್ರೈಸ್ ನೋಡೋಣ, ಮತ್ತೆ ಹೇಗೆ ಶರ್ಟ್ ಇದೆಯೋ ಹೆಚ್ಚಿಗಿದೆಯೋ ಏನೋ ನೋಡೋಣ ಬನ್ನಿ. ಫಿಟ್ನೆಸ್. ಓಕೆ, ನಾವು ಇವಾಗ ತೆಗಿತಾ ಇದೀವಿ ಅಮೆಜಾನ್ದಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಈ ಟೀ ಶರ್ಟ್ನ ಸ್ಕ್ಯಾನ್ ಮಾಡೋಣ, ಡೈರೆಕ್ಟ್ ಬಂದ್ಬಿಡುತ್ತೆ. Okay, scan. Okay, ಇಲ್ಲಿ ನೋಡಿ ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ಓಕೆ, ಇದು ಕ್ಲಿಕ್ ಮಾಡಿಬಿಟ್ರೆ ಸ್ಕ್ಯಾನ್ ಆಗ್ಬಿಡತ್ತೆ. ನಾ ಬಂದಿನಿಲ್ಲಪ್ಪ. ಓಕೆ, ಬಂತು. ಓ ಮೈ ಗಾಡ್, ನೋಡಿ ಬಂತು ಟೀ ಶರ್ಟ್. ಓಕೆ, ಇವಾಗ ಏನಿದೆ ನೋಡೋಣ ಹೇಗಿದೆ ಪ್ರೈಸ್ ಅಂತ. ಓಕೆ, ಬ್ಲ್ಯಾಕ್ ಇದೆ, ಮತ್ತೆ ಕಲರು ಬ್ರೌನ್ ಕಲರ್ನು ಅಗದಿ ಮಸ್ತ್ ಚಾಕ್ಲೇಟ್ ಕಲರ್ನು ಇದೆ. ನಾವು ವೈಟ್ ತರಿಸಿದ್ವಿ. ಮತ್ತೆ ಇವಾಗ ಪ್ರೈಸ್ ನಾವು ಇಲ್ಲಿ ನೋಡ್ಬೋದು 845 ಮತ್ತೆ 875 ಮತ್ತೆ 761 ಮತ್ತೆ 399. ಓಕೆ, ಇಲ್ಲಿ ಬೇರೆ ಬೇರೆ ಥರ ಪ್ರೈಸ್ ಇದ್ದಾವೆ. ಓಕೆ, ನಾವು ಒಂದು 845 ಓಪನ್ ಮಾಡ್ತಾ ಇದೀವಿ. ಇಲ್ಲಿ ನಮಗೆ ನೋಡ್ಬೋದು, ಇಲ್ಲಿ ಸೈಜ್ ನಮಗೆ S, M, L, XL, 2XL ಎಲ್ಲಾನು ಕೂಡ ಇದೆ. ಓಕೆ, ಇಲ್ಲಿ ಬೇರೆ ಬೇರೆ ಥರ ಕಲರ್ ಡಿಸೈನಿಂಗ್, ಬೇರೆ ಬೇರೆ ಥರ ಕಲರಿಂಗ್ ಇದೆ. ವಾರೆ ವಾ, ನೋಡಿ ಬೇರೆ ಬೇರೆ ಥರ ನಾವು ವೈಟ್ ತರಿಸಿದ್ದೀವಿ. ಓಕೆ, ಇಲ್ಲಿ XL ಮತ್ತು ಎಮ್ ಸೈಜ್ ಎಲ್ಲ ನಾವು ಎಮ್ ಸೈಜ್ ತರಿಸಿದ್ದೀವಿ. ಇದೇ ಟಿ ಶರ್ಟು ಹೇಗಿದೆ ನೋಡಿ. ಓ ಮೈ ಗಾಡ್. ಓಕೆ, ಮತ್ತೆ ಇದೆ ನಮಗೆ 10 days return exchange. Okay, ಮತ್ತೆ ಪ್ಲೇ ಡೆಲಿವರಿ, ಪ್ಲೇ ಆನ್ ಡೆಲಿವರಿ ಇದೆ, ಫ್ರೀ ಡೆಲಿವರಿ ಇದೆ. ಓಕೆ ಓಕೆ ನಾವು ನೋಡಿದ್ವಿ. ಓಕೆ, ನಾವು ಮತ್ತೆ ಅಮೆಜಾನ್ದಲ್ಲಿ ತೆಗೆದು ಮತ್ತೆ ಹೇಗಿದೆ ಪ್ರೈಸ್ ಅಂತ ನೋಡಿದ್ವಿ. ಮತ್ತೆ ಹೇಗಿದೆ ನಾವು ಮತ್ತೆ ಹಾಕೊಂಡು ಕ್ಯಾಶ್ ಮ್ಯಾಜಿಕ್ ಮಾಡಿ ಕ್ಯಾಶ್ ಹಾಕೊಂಡು ಹಾಕಿದ್ವಿ, ಸಿಂಪಲ್ ಆಗಿ ಮಜಾ ಮಾಡಿ ಹಾಕೊಂಡ್ವಿ. ಮತ್ತೆ ಇದರ ಪ್ರೈಸ್ ಮತ್ತೆ ಇದರ ಕಲರ್ ಕೂಡ ನೋಡಿದ್ವಿ. ಇದು XL ಮತ್ತೆ ಎಮ್ ಸೈಜ್ ಎಲ್ಲ ರೇಟ್ ಗಿಟ್ಟ ನೋಡಿದ್ವಿ. ಇವಾಗ ಏನಿದೆಯಪ್ಪ ಅಂದ್ರೆ ನೋಡಿ ಹೇಗಿದೆ ನೋಡಿ. ಓಕೆ, ಇದು ಏನಿದೆ ಹಿಂಗಿರುತ್ತಲ್ಲ. ಓಕೆ, ಇದು ನಾವು ಹಿಂಗಾದ್ರೂ ಮಾಡ್ಕೋಬಹುದು. ಓಕೆ, ಬೇಡಪ್ಪ ಅಂದ್ರೆ ಹಿಂಗಾದ್ರೂ ಮಾಡ್ಕೋಬಹುದು. ಓಕೆ, ಅಂದ್ರೆ ಫಂಕ್ಷನ್ದಲ್ಲಿ ಯಾವ ಫಂಕ್ಷನ್ ಅಂದ್ರೆ ಕ್ಲಬ್ ಗ್ಲಬ್ ಎಲ್ಲ ಅಗದಿ ಮಸ್ತ್ ಅನ್ಸತ್ತೆ ಹಾಕೊಂಡು ಹೋದ್ರೆ. ನೋಡಿ ಎಲ್ಲ ಫಿಟ್ ಇದೆ. ಓಕೆ, ನೋಡಿ ಅಮೇಜಿಂಗ್ ಇದೆ. ಓಕೆ, ನನಗಂತೂ ಅಮೇಜಿಂಗ್ ಅನಿಸ್ತಾ ಇದೆ. ಓಕೆ ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ ಇದೇ ತರ ಒಂದು ಅಮೇಜಿಂಗ್ ವಿಡಿಯೋ. ಮತ್ತೆ ಕೂಡ ಸೆಕೆಂಡ್ ವಿಡಿಯೋ ಸಿಗೋಣ. ಮತ್ತೆ ಇದು ಇದೇ ತರ ಒಂದು ಅಮೇಜಿಂಗ್ ಮತ್ತೆ ಬೂಟ್ ಆಗಲಿ, ಶೂಸ್ ಆಗಲಿ, ಮಾಡಲಿಂಗ್ ಅದು ನಾನು ನಿಮಗೆ ಮತ್ತೆ ನಿಮಗೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಬದಲಿ ವಿಡಿಯೋದಲ್ಲಿ ಸಿಗೋಣ. ಬನ್ನಿ ಹಾಗಾದ್ರೆ ನೀವು ಮಾಡಬೇಕಾಗಿದ್ದು ಲೈಕ್ ಮತ್ತು ಶೇರ್, ಕಮೆಂಟ್. ಬನ್ನಿ ಹಾಗಾದ್ರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.